ಸಮಸ್ತ ಉಲಾಮಾ ಸಂಘಟನೆಗೆ 100 ವರ್ಷ ಪೂರೈಸಿದೆ. ಈ ಹಿನ್ನೆಲೆಯಲ್ಲಿ ಫೆಬ್ರವರಿ 4ರಿಂದ 8ರವರೆಗೆ ಆದರ್ಶ ಪರಿಶುದ್ಧತೆ ಶತಮಾನಗಳಿಂದ ಎಂಬ ಘೋಷಣೆಯೊಂದಿಗೆ ಕೇರಳದ ಕಾಸರಗೋಡಿನ ಕುಣಿಯಲ್ಲಿ 100ನೇ ಅಂತಾರಾಷ್ಟ್ರೀಯ ಮಹಾಸಮ್ಮೇಳನ ನಡೆಯಲಿದ್ದು, ಇದರ ಪ್ರಚಾರಾರ್ಥವಾಗಿ ಕೊಡಗು ಜಿಲ್ಲಾ ಜಮಿಯತುಲ್ ಉಲಾಮಾ ಒಕ್ಕೂಟದಿಂದ ನವೆಂಬರ್ 29ರಂದು ಸಮಸ್ತ ಶತಮಾನೋತ್ಸವ ಪ್ರಚಾರ ಮಹಾಸಮ್ಮೇಳನ ಆಯೋಜಿಸಲಾಗಿದೆ. ಈ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಸಮಸ್ತ ಉಲಾಮಾ ಒಕ್ಕೂಟದ ಜಂಟಿ ಕಾರ್ಯದರ್ಶಿ MY Ashraf Faizi, ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ಪಿಬಿ ಇಸ್ಮಾಯಿಲ್ ಮುಸ್ಲಿಯಾರ್ ಕಲ್ಲುಬಾಣೆ ಅವರ ನೇತೃತ್ವದಲ್ಲಿ ಬೆಳಿಗ್ಗೆ 9 ಗಂಟೆಗೆ ಧ್ವಜಾರೋಹಣದ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುವುದು ಎಂದರು. 10 ಗಂಟೆಗೆ ಸಮ್ಮೇಳನದ ಅಧ್ಯಯನ ಶಿಬಿರ ನಡೆಯಲಿದ್ದು, ಸುಮಾರು 10,000 ಮಂದಿ ಸೇರುವ ನಿರೀಕ್ಷೆ ಇದೆ. ಮೊದಲನೇ ಹಂತದ ಅಧ್ಯಯನ ಶಿಬಿರದಲ್ಲಿ ಆಧ್ಯಾತ್ಮಿಕತೆಯ ಅನಿವಾರ್ಯತೆ ಎಂಬ ವಿಷಯವನ್ನು ಆಧರಿಸಿ ಸಯ್ಯಿದ್ ಜನುಲ್ ಅಬಿದೀನ್ ತಂಗಳ್ ಬೆಳ್ತಂಗಡಿ ವಿಷಯ ಮಂಡಿಸಲಿದ್ದಾರೆ. ಎರಡನೇ ಹಂತದ ಶಿಬಿರದಲ್ಲಿ ಸಂಘಟನೆಯ ಪ್ರಾಮುಖ್ಯತೆ ಎಂಬ ವಿಷಯವನ್ನು ಆಧರಿಸಿ ಇಬ್ರಾಹಿಂ ಫೈಜಿ ಪೆರಾಲ್ ಮಾತನಾಡಲಿದ್ದಾರೆ. ಸಂಜೆ 4 ಗಂಟೆಗೆ ಕೊಡಗು ಜಿಲ್ಲಾ ಉಲಾಮಾ ಒಕ್ಕೂಟದ ಅಧ್ಯಕ್ಷ ಎಂಎಂ ಅಬ್ದುಲ್ಲಾ ಫೈಜಿ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ನಡೆಯಲಿದ್ದು, ಸಮಸ್ತ ಕೇಂದ್ರೀಯ ಜಮಿಯತುಲ್ ಉಲಾಮಾ ಅಧ್ಯಕ್ಷರು ಹಾಗೂ ಮುಸ್ಲಿಂ ಸಮುದಾಯದ ಆಧ್ಯಾತ್ಮಿಕ ನೇತಾರರಾದ ಸಯ್ಯಿದುಲ್ ಉಲಾಮಾ ಸೈಯದ್ ಮುಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಳ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಎಂದು ಅವರು ಹೇಳಿದರು. ಸಮಸ್ತ ಕೇಂದ್ರ ಮುಷಾವರ ಸದಸ್ಯರಾದ ಅಬ್ದುಲ್ ಖಾದರ್ ಅಲ್ ಖಾಸಿಮಿ ಬಂಬ್ರಾಣ, ಅಬ್ದುಲ್ ಸಲಾಂ ದಾರಿಮಿ ಅಲಂಬಾಡಿ, ಉಸ್ಮಾನುಲ್ ಫೈಜಿ ತೋಡಾರು ಅನುಗ್ರಹ ಭಾಷಣ ಮಾಡಲಿದ್ದಾರೆ. ಅಬ್ದುಲ್ ಹಮೀದ್ ಫೈಜಿ ಅಂಬಲಕ್ಕಡವು, ಸತ್ತಾರ್ ಪಂದಲೂರು, ಹೈದರ್ ದಾರಿಮಿ ಕರಾಯ ಮುಖ್ಯ ಭಾಷಣ ಮಾಡಲಿದ್ದಾರೆ. ಸಮಸ್ತ ಜಿಲ್ಲಾ ಕಾರ್ಯದರ್ಶಿ ಉಸ್ಮಾನ್ ಫೈಜಿ ಸುಂಟಿಕೊಪ್ಪ, ಮಾಜಿ ಶಾಸಕ ಇಬ್ರಾಹಿಂ ಮಾಸ್ಟರ್, ಕೆಎ ಯಾಕೂಬ್ ಬಜಗುಂಡಿ, ಬಶೀರ್ ಹಾಜಿ ಪೆರುಂಬಾಡಿ ಸೇರಿದಂತೆ ಧಾರ್ಮಿಕ ಹಾಗೂ ಸಾಮಾಜಿಕ ಕ್ಷೇತ್ರದ ಅನೇಕ ನಾಯಕರು ಭಾಗವಹಿಸಲಿದ್ದಾರೆ ಎಂದು MY Ashraf Faizi ತಿಳಿಸಿದರು. ಮುಸ್ಲಿಂ ಸಮುದಾಯದ ಶೈಕ್ಷಣಿಕ, ಸಾಮಾಜಿಕ ಏಳಿಗೆಗೆ ಹಾಗೂ ಸಮಾಜದ ಶಾಂತಿಯನ್ನು ಕದಡುವ ಪಂಗಡಗಳ ವಿರುದ್ಧ 1926 ಏಪ್ರಿಲ್ 26ರಂದು ಉಲಾಮಾ ಸಂಘಟನೆ ಸ್ಥಾಪನೆಯಾಯಿತು. ಸಮಸ್ತ ಕೇಂದ್ರೀಯ ಜಮಿಯತುಲ್ ಉಲಾಮಾ ಈಗಾಗಲೇ ವಿಶ್ವದ 35ಕ್ಕಿಂತ ಹೆಚ್ಚು ಪ್ರದೇಶದಲ್ಲಿದ್ದು, ಭಾರತ ದೇಶದಲ್ಲೂ ತನ್ನ ಕಾರ್ಯವೈಖರಿಯನ್ನು ವಿಸ್ತರಿಸಿದೆ. ಇದು ಪ್ರಸ್ತುತ ಉಲಾಮಾ ಸಂಘಟನೆಯ ಅಧೀನದಲ್ಲಿ 11,000ಕ್ಕಿಂತ ಹೆಚ್ಚು ಮದರಸಗಳು, 1 ಲಕ್ಷಕ್ಕೂ ಅಧಿಕ ಅಧ್ಯಾಪಕರು, ಸಾವಿರಾರು ಮೊಹಲ್ಲಾಗಳು, 300ಕ್ಕೂ ಹೆಚ್ಚು ಧಾರ್ಮಿಕ ಮತ್ತು ಲೌಕಿಕ ಸಮನ್ವಯ ವಿದ್ಯಾಕೇಂದ್ರಗಳು, 15ಕ್ಕೂ ಅಧಿಕ ಪೋಷಕ ಸಂಘಟನೆಗಳನ್ನು ಹೊಂದಿದೆ. ಕೊಡಗು ಜಿಲ್ಲೆಯಲ್ಲಿ 1960ರ ನಂತರ ಉಲಾಮಾ ಸಂಘಟನೆ ಕಾರ್ಯಕ್ರಮ ಆರಂಭಿಸಿದ್ದು, ಹಲವು ಮದರಸಾಗಳು ಮತ್ತು ಮೊಹಲ್ಲಾಗಳಿವೆ. ಸುಂಟಿಕೊಪ್ಪ ಜೂನಿಯರ್ ಶರೀಯತ್ ಕಾಲೇಜು, ಪೆರುಂಬಾಡಿ ಸಂಶುಲ್ ಉಲಾಮಾ ಎಜುಕೇಷನ್ ಅಕಾಡೆಮಿ, ಸಿದ್ದಾಪುರ ವರಕ್ಕಲ್ ಸ್ಮಾರಕ ಭವನ ಮತ್ತಿತರ ಸಂಸ್ಥೆಗಳು ಕಾರ್ಯಾಚರಿಸುತ್ತಿದ್ದು, ಜಿಲ್ಲಾ ಜಮಿಯತುಲ್ ಉಲಾಮಾ ನೇತೃತ್ವ ನೀಡುತ್ತಿದೆ. ಆರ್ಥಿಕ ಸಂಕಷ್ಟ ಎದುರಿಸುತ್ತಿರುವ ಮದರಸಾ ಅಧ್ಯಾಪಕರಿಗೆ ಉಚಿತ ವಸತಿ ಯೋಜನೆ, ರೋಗಿಗಳಿಗೆ ಚಿಕಿತ್ಸಾ ನೆರವು ಮತ್ತು ವಿವಿಧ ರೀತಿಯ ವಿದ್ಯಾಭ್ಯಾಸ ಯೋಜನೆಗಳನ್ನು ಹಮ್ಮಿಕೊಂಡು ಬಂದಿದೆ. ಕೊಡಗು ಜಿಲ್ಲೆಗೆ ಉಲಾಮಾ ಒಕ್ಕೂಟ ವಿವಿಧ ಕೊಡುಗೆಯನ್ನು ನೀಡಿದೆ ಎಂದು ಅವರು ವಿವರಿಸಿದರು.
ತದನಂತರ 4 ಗಂಟೆಗೆ ನಮ್ಮ ಒಂದು ಪ್ರಮುಖವಾದ ಏನು ನಮ್ಮ ಸಂಘಟನೆಯ ಸಮ್ಮೇಳನ, ಸಮಾರೋಪ ಸಮ್ಮೇಳನ ನಡೆಯಲಿದೆ. ಈ ಸಮಾರೋಪ ಸಮ್ಮೇಳನ ನಮ್ಮ ಗೌರವಾನ್ವಿತ ಜಮಿಯತ್ತುಲ್ ಉಲಮಾದ ಅಧ್ಯಕ್ಷರು, ಇವರು ಕೇವಲ ಕೊಡಗು ಜಿಲ್ಲಾ ಜಮಿಯತ್ತುಲ್ ಉಲಮಾ ಈ ಸಂಘಟನೆ ಅಧ್ಯಕ್ಷರು ಮಾತ್ರ ಅಲ್ಲ, ಏನು 100 ವರ್ಷ ಪೂರೈಸ್ತಕ್ಕಂಥ ಸಮಸ್ತ ಕೇಂದ್ರೀಯ ಜಮಿಯತ್ತುಲ್ ಉಲಮಾ ಇದೆಯೋ ಅದರ ಕೇಂದ್ರ ಸದಸ್ಯರು ಸಹ ಹೌದು. ಆಗ ಇವರ ಅಧ್ಯಕ್ಷತೆಯಲ್ಲಿ 4 ಗಂಟೆಗೆ ಸಮಾರೋಪ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಆ ಸಮಾರೋಪ ಸಮ್ಮೇಳನದಲ್ಲಿ ಗೌರವಾನ್ವಿತರ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂತಹ ಆ ಒಂದು ಸಮ್ಮೇಳನದಲ್ಲಿ ಏನು ಸಮಸ್ತ ಕೇಂದ್ರೀಯ ಜಮಿಯತ್ತುಲ್ ಉಲಮಾ ಅಂತಕ್ಕಂಥ ವಿಶ್ವವಿಖ್ಯಾತ ಸಂಘಟನೆ ಇದೆಯೋ, ಈ ಸಂಘಟನೆಯ ಮಹಾನ್ ನಾಯಕರಾಗಿರ್ತಕ್ಕಂಥ, ಮುಸಲ್ಮಾನರ ಆಧ್ಯಾತ್ಮಿಕ ನೇತಾರರಾಗಿರ್ತಕ್ಕಂತಹ ಸಯ್ಯದುಲ್ ಉಲಮಾ ಸೈಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಳರವರು ಈಗಾಗಲೇ ಕರ್ನಾಟಕ ಇರಲಿ, ಕೇರಳ ಇರಲಿ, ತಮಿಳುನಾಡಿರಲಿ, ಭಾರತ ಹಾಗೂ ವಿದೇಶ ರಾಜ್ಯಗಳಲ್ಲಿರ್ತಕ್ಕಂತಹ ಮುಸಲ್ಮಾನರಿಗೂ ಸಹ ನೇತೃತ್ವ ನೀಡ್ತಕ್ಕಂತಹ ಅಭೂತಪೂರ್ವ ಆದಂಥ ಒಬ್ಬ ನಾಯಕರಾಗಿದ್ದಾರೆ ಸೈಯದುಲ್ ಉಲಮಾ ಸಯ್ಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಳರವರು. ಅವರು ನಮ್ಮ ಜಿಲ್ಲೆಗೆ ಆಗಮಿಸುತ್ತಿದ್ದಾರೆ ಅನ್ನುವುದು ನಮ್ಮ ಜಿಲ್ಲೆಯ ಒಂದು ಅನುಗ್ರಹವೇ ಸರಿ. ಅದರಿಂದ ಪತ್ರಕರ್ತರೆಲ್ಲರೂ ಸಹ ಆ ಒಂದು ವಿಷಯವನ್ನು ನಮ್ಮ ಜಿಲ್ಲೆಯ ಜನತೆಗೆ ಮುಟ್ಟಿಸುವಲ್ಲಿ ನಮ್ಮೊಂದಿಗೆ ಕೈಜೋಡಿಸಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಗೌರವಾನ್ವಿತರು ನಮ್ಮ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಿರ್ವಹಿಸಲಿದ್ದಾರೆ. ಅದೇ ರೀತಿ ಅಬ್ದುಲ್ ಹಮೀದ್ ಫೈಜಿ ಅಂಬಲಕಡವು, ಅದೇ ರೀತಿ ಸತ್ತಾರ್ ಪಂದಲ್ಲು, ಅದೇ ರೀತಿ ಹೈದರ್ ದಾರಿಮಿ ಇವರು ಮುಖ್ಯ ಭಾಷಣ ಮಾಡಲಿದ್ದಾರೆ. ಪ್ರಮುಖವಾಗಿ ನಾನು ಹೇಳಿದ ಹಾಗೆ ನಮ್ಮ ಕೇಂದ್ರ ಸಮಿತಿಯ ಮೂರು, ಇವರು ಕೊಡಗು ಜಿಲ್ಲೆಯ ಸದಸ್ಯರಾಗಿದ್ದಾರೆ, ಕೊಡಗು ಜಿಲ್ಲೆಯಿಂದ ಕೇಂದ್ರ ಸಮಿತಿಗೆ ಹೋದಂಥ ಸದಸ್ಯರು. ಅದೇ ರೀತಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಅಬ್ದುಲ್ ಸಲಾಂ ದಾರಿಮಿ ಆಲಂಬಾಡಿ, ಅದೇ ರೀತಿ ಬಂಬ್ರಾಣ್ ಅಬ್ದುಲ್ ಖಾದರ್ ಕಾಸಿಮಿ, ಅದೇ ರೀತಿ ಉಸ್ಮಾನ್ ಫೈಜಿ ತೋಡಾರ್, ಈ ಮೂರು ಸದಸ್ಯರು ಸಹ ನಮ್ಮ ಜಿಲ್ಲೆಗೆ ಧಾವಿಸಿ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಅನುಗ್ರಹ ಭಾಷಣ ಮಾಡಲಿದ್ದಾರೆ. ಹಲವಾರು ಉಲಮಾ ಉಮರಾ ನೇತಾರರು ಅದರಲ್ಲಿ ಭಾಗವಹಿಸತಕ್ಕಂಥ ನಿರೀಕ್ಷೆ ಇದೆ. ಗೌರವಾನ್ವಿತ ನಮ್ಮ ಮಾಜಿ ಶಾಸಕರಾದಂಥ ಇಬ್ರಾಹಿಂ ಮಾಸ್ಟರ್ ಸುಂಟಿಕೊಪ್ಪ, ಅದೇ ರೀತಿ ನಮ್ಮ ಕೆ ಯಾಕೂಬ್ ಸರ್ ಬಜೆಗುಂಡಿ, ಅದೇ ರೀತಿ ನಮ್ಮ ಗೌರವಾನ್ವಿತ ಉಸ್ಮಾನ್ ಫೈಜಿ, ಈ ರೀತಿ ಹಲವಾರು ಉಲಮಾ ಉಮರಾ ನಾಯಕರು ಭಾಗಿಯಾಗ್ತಕ್ಕಂತಹ ಒಂದು ದೊಡ್ಡ ಸಮ್ಮೇಳನ 2017ರಲ್ಲಿ, 2017 ಡಿಸೆಂಬರ್ 19ರಂದು ಗಾಂಧಿ ಮೈದಾನದಲ್ಲಿ ಲಕ್ಷಗಟ್ಟಲೆ ಜನಗಳನ್ನು ಸೇರಿಸಿದ ಒಂದು ಸಮ್ಮೇಳನ ನಡೆದಿದೆ. ಪತ್ರಕರ್ತರಿಗೆ ಅದು ಗೊತ್ತಿರ್ಬೋದು, ಈಗಾಗಲೇ ಅದು ಯೂಟ್ಯೂಬ್ಗಳಲ್ಲೆಲ್ಲ ಅದರೆಲ್ಲ ವಿಡಿಯೋ ಇದೆ. ಅಂತಹ ಒಂದು ಸಮ್ಮೇಳನ ನಡೆಸಿದಂತಹ ಒಂದು ಚರಿತ್ರೆ ಇರ್ತಕ್ಕಂತಹ ಒಂದು ಮಡಿಕೇರಿ ಗಾಂಧಿ ಮೈದಾನದಲ್ಲಿ ಪುನಃ ನಾವು ಒಂದು ಸಮ್ಮೇಳನವನ್ನು ಈಗಾಗಲೇ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ, ಏನು ಪತ್ರಕರ್ತರು ಗೈರು ಹಾಜರಾದಂಥ ಯಾವುದೆಲ್ಲ ಪತ್ರಕರ್ತರಿದ್ದಾರೆ ಅವರಿಗೆಲ್ಲರೂ ಸಹ, ಅವರೆಲ್ಲರಿಗೂ ಸಹ ಈ ಒಂದು ವಿಷಯವನ್ನು ಮುಟ್ಟಿಸಿ ನೀವೆಲ್ಲರೂ ಸಹ ನಮ್ಮೊಂದಿಗೆ ಕೈಜೋಡಿಸಬೇಕು. ಈ ಸಮ್ಮೇಳನ ಯಶಸ್ವಿ ಆಗ್ತದೆ ಅಂತ ನಿರೀಕ್ಷೆ ನಮಗಿದೆ. ಆದರೂ ಅದಕ್ಕೆ ಬೇಕಾದಂಥ.
ಸುದ್ದಿಗೋಷ್ಠಿಯಲ್ಲಿ ಕೊಡಗು ಜಿಲ್ಲಾ ಜಮಿಯತುಲ್ ಉಲಾಮಾ ಅಧ್ಯಕ್ಷ ಎಂಎಂ ಅಬ್ದುಲ್ಲಾ ಫೈಜಿ, ಸಮಸ್ತ ಉಲಾಮಾ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಎಸಿ ಉಸ್ಮಾನ್ ಫೈಜಿ, ಸಂಘಟನಾ ಕಾರ್ಯದರ್ಶಿ ವೈಎಂ ಉಮರ್ ಫೈಜಿ, ಸಹ ಕಾರ್ಯದರ್ಶಿ ಜೈನುದ್ದೀನ್ ಫೈಜಿ ಹಾಗೂ ಸದಸ್ಯ ಪಿಎಂ ಆರಿಫ್ ಫೈಜಿ ಉಪಸ್ಥಿತರಿದ್ದರು.